Hi all, welcome back to my channel Rakshita vlog. ಇವತ್ತಿನ ವ್ಲಾಗಲ್ಲಿ ನಾನು ಮಮ್ಮಿ ಮನೆಗೆ ಹೋಗಿದ್ದೆ. ಸಡನ್ ಪ್ಲ್ಯಾನ್ ಏನು ಎತ್ತ ಅಂತೆಲ್ಲ ಹೇಳ್ತೀನಿ ಡೀಟೇಲಾಗಿ.
ಏನದು ಸಾಸಿವೆನಾ? ನನ್ನ ಫೇವ್ರೇಟ್ ಇದು. ಅಪ್ಪ ನನ್ನ ಫೇವ್ರೇಟ್ ನೋಡಿ, ಎರಡು ಕಿತ್ಕೊಂಡು ಹೋಗ್ಬಿಟ್ಟ.
ಒಂದು ರಸು ಮಮ್ಮಿದು ಮಮ್ಮಿ ಕೊಡು.
ಓಹೋ, ಎಲ್ಲ ಇಸ್ಕೊಂಡು ಹೋದ.
ಅವ್ರ ಅಂಗಡಿಲಿ ಏನೂ ಇಲ್ಲ ಮಮ್ಮಿ.
ಯಾರಂಗಡಿ? ಎಷ್ಟಿ ಅಂಗಡಿ
ಇಲ್ಲಿ
ಅಲ್ಲಿ ಬೇಕರಿ ಕ್ಲೋಸ್ ಆಗಿತ್ತಾ?
ಅಲ್ಲೋಡು ಅಲ್ಲೋಡು.
ನಂದದು ನಂದು ಕೊಟ್ಬಿಡು, ತಗೋ ನಿನ್ ಲೇಸು. ನಂದು ರೆಡ್ ಕಲರ್.
ಏಯ್, ಅದು ಅವಳ್ದದು. ಇವ್ನು ಆಗ್ಲೇ ಕೈಯಲ್ಲಿ ಇಟ್ಕೊಂಡು.
ನಂಗೆ
ಆಯ್ಕೋಗೋಳ್ಗೆ ಆಯ್ಕೊಡು, ರಶು ಮಮ್ಮಿಗೆ ಆಯ್ಕೋ. ಅಣ್ಣಗಲ್ಲ, ರಶು ಮಮ್ಮಿಗೆ ಆಯ್ಕೋ.
ಓಹೋ ಹೋ.
ಈ ಅಣ್ಣಗೆ, ಈ ಅಣ್ಣಗೆ, ಈ ಅಣ್ಣಗೆ ಆಯ್ಕು.
ಅವನು ಮೊದ್ಲಿಕ್ಕ ಹೋದ, ಅವನ ಆ ಕಡೆ ಕಿತ್ಕೊಂಬಿಟ್ಟಾನೆ.
ಇಕ್ಬಿಡು, ಫುಲ್ ಇಕ್ಬಿಡು.
ಹಾಂ,
ಆ ಅಯ್ಯೋ, ಕಚ್ಚಕ್ಕಾಗಲ್ಲ. ಅಲ್ಲಿಂದ ಹೋಗಿ ಗುಣಜಿಗೆ ಆಯ್ಕು.
Thank you baby, ನಂಗೆ ಒಂದೇ ಸಾಕು ಬೇಬಿ.
ಗುಣಜಿ ಕೊಡು. ಅಯ್ಯೋ, ಗುಣಜಿ ಕೊಡು.
ಅಯ್ಯೋ,
ಎಲ್ಲ ಮಾಡೋದಾ?
ಏನೇನೋ ಹೇಳ್ತಾನೆ. ನಿಮ್ಗೂ ತಂದ್ಕೊಟ್ಟಿಲ್ವೇನ್ರ?
ಹ್ಮ್, ಅಂತೀನ್ರಿ.
ಮಂಗಿದ್ದಕ್ ಬಂದದೆ.
ಅದು ಓಪನ್ ಆಗಿಲ್ವಲ್ಲ ಅದಕ್ಕೆ.
ಓಪನ್ ಮಾಡ್ಕೋಬೇಕು ತಾನೆ.
ನಾನು ಅವನು ತಿನ್ನಕ್ ಕಷ್ಟ ಆಗುತ್ತೆ ಅಂದ್ ಮೆತ್ತಿಗಿರತ್ತಂದ್ರೆ ಇವ್ರೆಲ್ಲ ಅದನ್ನೇ ಇಟ್ಕೊಂಡವ್ರೆ.
ಅಲ್ಲಡಲ್ಲಿ.
ಮಮ್ಮಿ ಮನೆಗೆ ಬೆಳಿಗ್ಗೆನೇ ಬಂದಿದ್ದು, ಎಂಟೂವರೆಗೆ ಬಂದ್ವಿ. ಅತ್ತೆ ಮಾವ ಇಬ್ಬರು ಕಾಶಿಗೆ ಹೊರಟಿದ್ರು. ಅದಾದಮೇಲೆ ತಿರ್ಗಾ ನಮ್ಮ ಅಜ್ಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಲೂಸ್ ಮೋಷನ್ ವಾಮಿಟಿಂಗ್ ಇತ್ತು, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದರು. ನಾನು ಅದೆಲ್ಲ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ, ಯಾಕಂದರೆ ಅದೆಲ್ಲ ನನಗೆ ತೋರ್ಸೋಕ್ಕೆ ಇಷ್ಟ ಇಲ್ಲ. ಅದನ್ನೆಲ್ಲ ಹೈಲೈಟ್ ಮಾಡಿಕೊಂಡು ಇದು ತಮ್ನೇಲಲ್ಲಿ ಹಾಕೋಕ್ಕೆಲ್ಲ ನನಗೆ ಇಷ್ಟ ಇಲ್ಲ. ಅದಕ್ಕೇ ನಾನು ನನ್ನ ತಂಗಿ ಇಬ್ಬರು ಬೆಳಗ್ಗೆನೇ ಅವಳು ಬಿಡ್ತಾಯಿದ್ದೀನಿ ಅಂದ್ಲು. ನಾನು ಮತ್ತು ಇಬ್ಬರು ರಚಿತಾ ಇಬ್ಬರು ಅವಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ಹಾಗೆ ಮೆಟ್ರೋದಲ್ಲಿ ಇಬ್ಬರು ಡ್ರಾಪ್ ಮಾಡಿಸ್ಕೊಂಡು ಬಂದ್ವಿ ನಾವು ಇಲ್ಲಿ. ಆಮೇಲೆ ಅಜ್ಜಿ ನಾರ್ಮಲ್ ಆಗಿದ್ದರು, ಇನ್ನೇನು ಡಿಸ್ಚಾರ್ಜ್ ಮಾಡೋ ಥರ ಸಾಯಂಕಾಲ ಮಾಡ್ತಾರೆ ಅಂತ ಅಂದರು. ಹಂಗಾಗಿ ಎಲ್ಲರೂ ಅದೇ ಹಾಸ್ಪಿಟ್ಲ್ ಹತ್ರ ಎಲ್ಲ ಹೋಗಿ ಬರೋದು ಮತ್ತು ಊಟ ಎಲ್ಲ ಕೊಟ್ಬಿಟ್ಟೆಲ್ಲ ಬಂದ್ವಿ. ನನ್ನ ತಮ್ಮ ಊಟ ಎಲ್ಲ ರೆಡಿ ಆಗಿತ್ತು, ತನ್ನ ನನ್ನ ತಮ್ಮ ಹೋಗಿ ಕೊಟ್ಬಿಟ್ಟು ಬಂದ. ಹಂಗೆ ಆಲ್ಟರ್ನೇಟಿವ್ ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಅದೆಲ್ಲ ಇರುತ್ತಲ್ಲ. ಇವತ್ತು ಕಡೆ ಕಾರ್ತಿಕ್ ಸೋಮವಾರ, ಇದರಿಂದ ಸ್ವಲ್ಪ ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾಯಿತ್ತು, ಸ್ವಲ್ಪ ಫೋನ್ ಕಾಲ್ಸ್ ಅದು ಇದು ಎಲ್ಲ ಇತ್ತಲ್ಲ, ಹಾಗಾಗಿ ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ತಾಯಿದೆ.
ಇಲ್ಲಿ ಅದೇ ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ತಿರ್ಗಾ ನಾನು ಮನೆಗೆ ಬಂದು ದೀಪ ಎಲ್ಲ ಹಚ್ಚಬೇಕಾಗಿತ್ತು. ಮಧ್ಯಾಹ್ನನೇ ಒಂದು ನಾಲ್ಕು ಗಂಟೆಗೆ ನಾನು ನನ್ನ ತಂಗಿ ಇಬ್ಬರು ಬಿಟ್ವಿ. ತಿರ್ಗಾ ಇವ್ರದ್ದಿರುತ್ತಲ್ಲ ಬ್ರದರ್ಸ್ ಸೀನ್ಸ್, ಇಬ್ಬರೂ ಹಗ್ ಮಾಡಿಕೊಂಡು ಎಲ್ಲ ಹೊರಟ್ವಿ. ನಾವು ಒಟ್ಟಿಗೆನೇ ಬಿಟ್ವಿ ಮೆಟ್ರೋದಲ್ಲಿ. ಅವಳು ಆ ಕಡೆ ಹೋಗ್ತಾ.
ಮುತ್ತಿಕ್ಬಿಡು, ಮುತ್ತಿಕ್ಬಿಡು ಇಲ್ಲಿ ಇಲ್ಲಿ ಮುತ್ತಿಕ್ಕು.
Bye.
ರಸು ಮಮ್ಮಿಗೆ, ರಸು ಮಮ್ಮಿಗೆ.
Thank you, bye.
ಧ್ಯಾನ ಅಣ್ಣಂಗೆ.
Bye. ಅಮ್ಮಮ್ಮ ಬಾಯ್ ಹೇಳು.
ಅಲ್ಲಿಂದ ಸಂಜೆ ಮನೆಗೆ ಬಂದು ದೀಪ ಎಲ್ಲ ಹಚ್ಚಿ ಬಾಗಿಲಿಗೆಲ್ಲ ಹಚ್ಚಿ ತುಳಸಿ ಗಿಡ ಹತ್ರ ಎಲ್ಲ ದೀಪ ಹಚ್ಚಬೇಕು, ಕಡೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ. ಬೆಳಗ್ಗೆನೇ ಅತ್ತೆ ಮಾವ ಎಲ್ಲ ಪೂಜೆ ಮಾಡಿದರು. ನಾವು ತಿರ್ಗಾ ಪೂಜೆ ಎಲ್ಲ ಮಾಡಿ ಬಾಗಿಲಿಗೆ ದೀಪ ಹಚ್ಚಿದ್ರೇ ಅದು ಕಡೆ ಕಾರ್ತಿಕ್ ಸೋಮವಾರ ಚೆನ್ನಾಗಿ ಅನಿಸುತ್ತೆ, ಅದು ಕಂಪ್ಲೀಟ್ ಅನಿಸುತ್ತೆ ಅದೆಲ್ಲ ಮಾಡಿದಾಗ. ನಾನು ಇಲ್ಲಿ ನಮ್ಮ ಮನೆ ಹತ್ರ ಹಿಂದೆಗಡೆ ದೇವಸ್ಥಾನ ಇದೆ, ಮಹದೇಶ್ವರ ದೇವಸ್ಥಾನ, ಶಿವ ದೇವಸ್ಥಾನ ಅದು. ಅಲ್ಲಿಗೆ ಹೋಗಿ ಸಾಯಂಕಾಲ ಮಕ್ಕಳು ನಾವು ಎಲ್ಲ ಹೋಗಿ ಅಲ್ಲಿ ಬೆಲ್ಲದ ದೀಪ ಎಲ್ಲ ಹಚ್ಚಿದ್ರು. ನಾನು ಈ ಸತಿ ಹಚ್ಚಿರಲಿಲ್ಲ, ಒಂದು ತ್ರೀ ಫೋರ್ ಇಯರ್ಸ್ ಆಯಿತು ಹಚ್ಚಿಲ್ಲ. ಈ ಹುಡುಗರ್ನ ಹಿಡ್ಕೊಂಡು ಆಗಲ್ಲ ಅಂತ ಫ್ರೀಯಾಗಿ ಹೋಗಿ ಹಚ್ಚೋಣ ಅಂದ್ಬಿಟ್ಟು ಇದು ಬರೀ ದೇವ್ರಿಗೆ ಕೈ ಮುಕ್ಕೊಂಡು ಪ್ರಸಾದ ಇಸ್ಕೊಂಡು ಬಂದ್ವಿ. ಅದಾದಮೇಲೆ ತಿರ್ಗಾ ರಾತ್ರಿಗೆ ಏಳುವರೆಗೇನೋ ಮಾಲ್ಗೆ ಹೋಗಿದ್ವಿ. ಬ್ಲ್ಯಾಕ್ ಫ್ರೈಡೇ ಸೇಲ್ ಏನಾದರೂ ಇದೆಯಾ, ಏನು ಅಪ್ಡೇಟ್ ಇದೆ ಅಂತ ನೋಡೋದಕ್ಕೋಸ್ಕರ. ಫ್ರೈಡೇನೆಯಿಂದನೇ ಸ್ಟಾರ್ಟ್ ಅಂತ ಅಂದರು. ಸೊ ಫ್ರೈಡೇ ಹೋಗೋಣ ಅಂದ್ಬಿಟ್ಟು ಇವಾಗ ಜಸ್ಟ್ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಫ್ರೈಡೇ ಹೋದಾಗ ನಾನು ಕಂಪ್ಲೀಟಾಗಿ ವ್ಲಾಗ್ ತೋರಿಸ್ತೀನಿ. ಇದು next day Tuesday morning vlog ಇದು. ಬೆಳಗ್ಗೆನೇ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ ಟಿಫಿನ್ಗೆ. ರಚಿತಾನು ಕಾಲೇಜ್ಗೆ ಹೊರಡ್ತಾಳೆ, ಅವಳಿಗೂ ಎಲ್ಲರಿಗೂ ಬ್ರೇಕ್ಫಾಸ್ಟಿಗೆ ಬೇಗನೆ ಆಗಿಬಿಡುತ್ತೆ ಅಂದ್ಬಿಟ್ಟು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೆ. ಬಿಸಿಬೇಳೆಭಾತ್ ರೆಸಿಪಿ ನಾನು ನಾರ್ಮಲಾಗಿ ತೋರಿಸಿರ್ತೀನಿ, ಅದಕ್ಕೆ ಇವಾಗೇನು ಡೀಪಾಗಿ ಏನೂ ತೋರಿಸ್ಲಿಲ್ಲ, ಜಸ್ಟ್ ಮಾಡಿರೋದಷ್ಟೇ. ಕಾಫಿ ಟೀ ಮಕ್ಕಳು ಕೆಳಗಡೆ ಅವ್ರು ಎದ್ದು ಬರೋಷ್ಟೊತ್ತಿಗೆ ಹಾಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ನಕ್ಷಿತ್ಕಂತೂ ಅವ್ನು ಎದ್ದಿದ ತಕ್ಷಣ, ಕಣ್ಬಿಟ್ಟಿದ ತಕ್ಷಣ ಅವನಿಗೆ ಹಾಲು ಕೊಡಬೇಕು. ಅವನಿಗೆ ಬೂಸ್ಟ್ ನಾನಿವಾಗ ಕೊಡ್ತಾ ಇರೋದು ಅವನಿಗೆ ಇಷ್ಟ ಆಗುತ್ತೆ, ಅವ್ನು ಇಷ್ಟಪಟ್ಟು ಕುಡಿತಾನೆ. ಬಿಸಿಬೇಳೆಭಾತನೂ ಅಷ್ಟೇ ಟಿಫಿನ್ಗೆ ಎಲ್ಲ ರೆಡಿ ಆಯಿತು. ಫುಲ್ ಕಲರ್ಫುಲ್ ಆಗಿ ಇದಕ್ಕೆ ಖಾರ ಬೂಂದಿ ಇದ್ಬಿಟ್ರೆ ಇವಾಗೂ ಎಡಿಟ್ ಮಾಡಬೇಕಾದ್ರೆ ನೋಡ್ತಾಯಿದ್ರು ತುಂಬಾ ಇಷ್ಟ ಆಗ್ತಾಯಿದೆ. ಹಾಯ್, ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಡನ್ನಾಗಿ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು, ಸೊ ಅಟೆಂಡ್ ಮಾಡೋಣ ಅಂತ ನಾನು ನಕ್ಷತ್ ರೆಡಿ ಆಗಿದ್ದೀವಿ. ಗುರುಪ್ರವೇಶ ಇದೆ, ಇನ್ನೇನು ಕಾರ್ತಿಕ್ ಸೋಮವಾರ ಎಲ್ಲ ಆಯಿತು, ಫಂಕ್ಷನ್ಸ್ ಎಲ್ಲ ಮುಗೀತು ಅಂದ್ಕೊಂಡ್ವಿ. ಇನ್ನು ಇವಾಗ ಒಂದು ಫಂಕ್ಷನ್ ಇದೆ, ಇವಾಗ ಒಂದು ಅಟೆಂಡ್ ಮಾಡಿಬಿಟ್ಟು ಹಾಂ, ಹಾಗೆ ಇವಾಗ ಮನೇಲೂ ಅಷ್ಟೇ. ನಮ್ಮ ನಾನು ನಕ್ಷತ್ರ ರೆಡಿ ಆಗಿದ್ದೀವಿ. ಹಂಗೆ Dihan on the way pick ಮಾಡ್ಕೊಂಡು ಬರೋಣ ಸ್ಕೂಲಿಂದ ಅಂತ. ಯಾರಿದೆಲ್ಲ ಹಿಂಗೆ ಗೀಚಾಕಿರೋದು? ಹಿಂಗೆ ಫುಲ್ಲು ನಕ್ಷತ್ ದಿಹಾನ್ ಇಬ್ಬರು ಸೇರಿ ಗೀಚಾಕಿರೋದು ಇದು. ನಾನೊಂದು ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಟಿಫಿನ್ ಇವತ್ತು ಸಿಜ್ವಾನ್ ಫ್ರೈಡ್ ರೈಸ್ ಮಾಡಿದ್ದೆ, ವೆಜಿಟೇಬಲ್ಸ್ ಹಾಕಿ. ಆಯಿತು. ಇವಾಗ ಒಂದು ರೌಂಡ್ ಟೀ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫುಲ್ಲು ಮನೆಯೆಲ್ಲ ಖಾಲಿ ಅನ್ನಿಸ್ತಾ ಇದೆ. ಅತ್ತೆ ಮಾವ ಕಾಶಿಗೆ ಹೋಗಿದ್ದಾರೆ, ಹಾಗಾಗಿ ನಕ್ಷಿ ದಿಹಾನ್ಗೆಲ್ಲ ಫುಲ್ಲು ಬೋರ್ ಆಗ್ತಾಯಿದೆ.